ರಾಜ್ಯದಲ್ಲಿ ಆಡಳಿತಾರೂಢ congress ವರ್ಚಸ್ಸು ದಿನದಿಂದ ದಿನಕ್ಕೆ ಮಂಕಾಗ್ತಾ ಇದೆಯಾ? ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳ ಮುಂಚೆ ಇದ್ದಂತ ಆ ಉತ್ಸಾಹ ಹುಮ್ಮಸ್ಸು ಕುಗ್ಗಿ ಹೋದಂತಾಗಿದ್ಯಾ? ಸಿದ್ದು ಸಂಪುಟಕ್ಕೆ 2 ವರ್ಷ ತುಂಬುವ ಮುನ್ನವೇ ಹೈಕಮಾಂಡ್ ಸಂಪುಟ ಪುನರಚನೆ ಬಗ್ಗೆ ಗಂಭೀರ ಚಿಂತನೆ ನಡೆಸಿದ್ಯಾ? ರಾಜ್ಯ congress ನಾಯಕರು ಈಗ ಮಾಧ್ಯಮಗಳಿಂದ ಅಂತರ ಕಾಯ್ದುಕೊಳ್ತಿರೋದು ಯಾಕೆ? ರಾಜ್ಯದಲ್ಲಿ ವಿಧಾನಮಂಡಲದ ಬಜೆಟ್ ಅಧಿವೇಶನದ ಬಳಿಕ ಸಂಪುಟ ಸರ್ಜರಿ ಪ್ರಕ್ರಿಯೆಗೆ ಹೈಕಮಾಂಡ್ ಚಾಲನೆ ನೀಡುವ ಸಾಧ್ಯತೆ ದಟ್ಟವಾಗಿದೆ ಅಂತ ವರದಿಯಾಗಿದೆ. 7-8 ಹಿರಿಯ ಸಚಿವರನ್ನ ಪಕ್ಷದ ಕೆಲಸಕ್ಕೆ ನಿಯೋಜಿಸಿ ಉತ್ಸಾಹಿಗಳಿಗೆ ಸಂಪುಟದಲ್ಲಿ ಅವಕಾಶ ಕಲ್ಪಿಸುವ ಮೂಲಕ siddaramaiah ನೇತೃತ್ವದ ಸರ್ಕಾರದ 2ನೇ ವರ್ಷದ ಸಂಭ್ರಮದ ವೇಳೆ ಹೊಸ ತಂಡವನ್ನ ಅಣಿಗೊಳಿಸೋಕೆ ವರಿಷ್ಠರು ಬಯಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ 7-8 ಹಿರಿಯರು ಯಾರು ಅನ್ನೋ ಪ್ರಶ್ನೆ ಈಗೆದ್ದಿದೆ. ಸಂಪುಟದಲ್ಲಿರುವ ಹಲವು ಹೆಸರುಗಳ ಸುತ್ತಮುತ್ತ ಊಹಾಪೋಹ ಶುರುವಾಗಿದೆ. ಯಾರೆಲ್ಲ ಮಾಜಿ ಸಚಿವರಾಗಲಿದ್ದಾರೆ, ಯಾವ ಶಾಸಕರಿಗೆ ಸಚಿವ ಸ್ಥಾನ ಸಿಗಲಿದೆ ಅನ್ನೋ ಲೆಕ್ಕಾಚಾರವೂ ಪ್ರಾರಂಭವಾಗಿದೆ. ಈ ಪೈಕಿ ವಾಲ್ಮೀಕಿ ಹಗರಣದಲ್ಲಿ ಬಂಧಿತರಾಗಿ ಈಗ ಹೊರಗಡೆ ಬಂದಿರುವ ಮಾಜಿ ಸಚಿವ ನಾಗೇಂದ್ರ ಅವರು ಸಂಪುಟ ಸೇರುವುದು ಖಚಿತ ಅನ್ನೋ ಸುದ್ದಿ ಇದೆ. ಅವರು ಈ ತಿಂಗಳಾಂತ್ಯದಲ್ಲೇ ಸಚಿವರಾಗುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ನೆನೆಗುದಿಗೆ ಬಿದ್ದಿರುವ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಬಿಬಿಎಂಪಿ ಹಾಗೂ ಇನ್ನಿತರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಪಕ್ಷ ಎದುರುಗೊಳ್ಳುವ ಸ್ಥಿತಿ ರಾಜ್ಯದಲ್ಲಿ ಸದ್ಯಕ್ಕಿಲ್ಲ ಅನ್ನೋ ಅಭಿಪ್ರಾಯಕ್ಕೆ ವರಿಷ್ಠರು ಬಂದಿದ್ದಾರೆ. ಹಿರಿಯ ನಾಯಕರು, ಸಚಿವರು ಬಣ ರಾಜಕೀಯದಲ್ಲಿ ಬ್ಯುಸಿಯಾಗಿರೋದು ಪಕ್ಷಕ್ಕೆ ಸಮಸ್ಯೆ ತಂದೊಡ್ಡಿದೆ. ಜನರ ನಡುವೆ ಪಕ್ಷ ಹಾಗೂ ಸರ್ಕಾರದ ಇಮೇಜ್ಗೆ ಧಕ್ಕೆಯಾಗಿದೆ. ಅಧಿಕಾರ ಹಂಚಿಕೆ ಒಪ್ಪಂದದ ಹಿನ್ನೆಲೆಯಲ್ಲಿ ಬರುವ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾಗಲಿದ್ದಾರೆ ಅನ್ನೋ ಪ್ರತಿಪಕ್ಷ ಬಿಜೆಪಿ ಭವಿಷ್ಯ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಕೆಲ congress ಹಿರಿಯ ನಾಯಕರು ದೆಹಲಿ ಯಾತ್ರೆ ಕೈಗೊಂಡಿರುವ ಬೆನ್ನಲ್ಲೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭಾನುವಾರ ತಮ್ಮ ಸ್ವಕ್ಷೇತ್ರದಲ್ಲೇ ರಾಜೀನಾಮೆ ಮಾತುಗಳನ್ನಾಡಿದ್ದಾರೆ. ಇದು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಭಾನುವಾರ ತುಮಕೂರು ಜಿಲ್ಲೆ ಕೊರಟಗೆರೆ ರಾಜೀವ್ ಭವನದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿರುವ ಡಾಕ್ಟರ್ ಪರಮೇಶ್ವರ್, ಇತ್ತೀಚೆಗೆ ಕ್ಷೇತ್ರದ ಕಾರ್ಯಕರ್ತರೊಂದಿಗೆ ಬೆರೆಯೋಕಾಗ್ತಿಲ್ಲ, ನಿಮ್ಮ ಮನಸ್ಸಿನ ಆಕಾಂಕ್ಷೆಗಳಿಗೆ ಸ್ಪಂದಿಸೋಕೆ ಸಾಧ್ಯವಾಗ್ತಿಲ್ಲ ಅಂತ ಕಾರ್ಯಕರ್ತರ ಕ್ಷಮೆ ಕೇಳಿದ್ರು. ನೀವ್ ಹೇಳಿದ್ರೆ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡೋಕೂ ಸಿದ್ಧ ಅಂತ ಹೇಳಿದ್ರು. ರಾಜ್ಯದಲ್ಲಿ ಪಕ್ಷದ ವರ್ಚಸ್ಸು ಕಳೆದ 1.5 ವರ್ಷದಲ್ಲಿ ಕುಸಿದಿದ್ದು, ಕಾರ್ಯಕರ್ತರ ಪಡೆಯೂ ಮಂಕಾಗಿ ಪಕ್ಷ ಸಂಘಟನೆ ಬಲ ಕಳೆದುಕೊಂಡಿದೆ ಅನ್ನೋ ಸುನಿಲ್ ಕನುಗೋಲು ವರದಿ ಎಐಸಿಸಿ ವರಿಷ್ಠರ ಈ ಚಿಂತನೆಗೆ ಕಾರಣ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಸಿಎಂ ಮುಖ್ಯ ಸಲಹೆಗಾರರಾಗಿರುವ ಕನುಗೋಲು ವರದಿ ಜೊತೆಗೆ ಬೇರೆ ಬೇರೆ ವರದಿಗಳಲ್ಲೂ ಇದೇ ಅಭಿಪ್ರಾಯ ಹೈಕಮಾಂಡ್ಗೆ ತಲುಪಿದೆ. ಹಾಗಾಗಿ ವಿಧಾನಮಂಡಲದ ಬಜೆಟ್ ಅಧಿವೇಶನದ ಬಳಿಕ ಸಂಪುಟ ಸರ್ಜರಿ ಪ್ರಕ್ರಿಯೆ ಕೈಗೆತ್ತಿಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ತಮ್ಮ ಇಲಾಖೆಗಳ ನಿರ್ವಹಣೆಗೆ ಸಂಬಂಧಪಟ್ಟಂತೆ ವರಿಷ್ಠರು ಎಲ್ಲ ಸಚಿವರಿಂದ ಈಗಾಗಲೇ ರಿಪೋರ್ಟ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ಬೆರಳೆಣಿಕೆ ಸಚಿವರನ್ನ ಹೊರತುಪಡಿಸಿ ಬಹಳಷ್ಟು ಸಚಿವರು ಕ್ರಿಯಾಶೀಲರಾಗಿಲ್ಲ. ಬಹಳಷ್ಟು ಸಚಿವರು ವಿಧಾನಸೌಧ, ವಿಕಾಸಸೌಧ ಕಚೇರಿಗಳಿಗೂ ಬರ್ತಿಲ್ಲ. ವಿಶೇಷ ಏನಂದ್ರೆ, ಸಂಪುಟದಲ್ಲಿರುವ ಕೆಲವರು ಮುಂದಿನ ಚುನಾವಣೆ ಗೆದ್ದು ಪಕ್ಷದ ಭವಿಷ್ಯದ ಹಾದಿ ಉತ್ತಮಗೊಳಿಸುವ ಸಾಮರ್ಥ್ಯ ಇಲ್ಲದವರು ಅಂತ ಪಕ್ಷದ ವರಿಷ್ಠರು ಗುರುತಿಸಿದ್ದಾರೆ. ಬಹಳ ಸಚಿವರು ಸ್ವತಃ ಮತ್ತೆ ಗೆಲ್ಲುವ ವಿಶ್ವಾಸವೇ ಇಲ್ಲ ಅನ್ನೋದು ಹೈಕಮಾಂಡ್ಗೆ ಮನದಟ್ಟಾಗಿದೆ.
ವರಿಷ್ಠರ ಕೈ ಸೇರುತ್ತಿರುವ ವರದಿಗಳು ಈ ಅಭಿಪ್ರಾಯವನ್ನ ಗಟ್ಟಿಗೊಳಿಸಿವೆ ಎನ್ನಲಾಗಿದೆ. ಹಾಗಾಗಿ ಸ್ಪಷ್ಟ ಬಹುಮತದ ಸುಸ್ಥಿರ ಸರ್ಕಾರದಲ್ಲಿ ಯಥಾಸ್ಥಿತಿ ಮುಂದುವರಿಕೆಗೆ ಬಿಡದೆ ಹೊಸ ಪ್ರಯೋಗ ನಡೆಸೋದು ಸೂಕ್ತ ಅಂತ ಹೈಕಮಾಂಡ್ ಬಯಸಿದೆ ಅಂತ ಹೇಳಲಾಗಿದೆ. 136 ಶಾಸಕರ ಬಲ ಹೊಂದಿರುವ ಪಕ್ಷದಲ್ಲಿ ಸಚಿವರಾಗುವ ಅರ್ಹತೆ ಇರುವ ಮತ್ತು ಸಮರ್ಥರು ಬೇಕಾದಷ್ಟಿದ್ದಾರೆ. ಹಾಲಿ ಸಚಿವರ ಜಾತಿ, ಪ್ರದೇಶ ಕೋಟಾದಲ್ಲೇ ಬಹಳಷ್ಟು ಮಂದಿ ಮಂತ್ರಿಗಿರಿ ನಿಭಾಯಿಸಬಲ್ಲವರಾಗಿದ್ದಾರೆ. ಹಾಲಿ ಸಚಿವರಲ್ಲಿ 5-6 ಮಂದಿ ಚುನಾವಣಾ ರಾಜಕೀಯದ ಕೊನೆಯ ಹೊಸ್ತಿಲಲ್ಲಿದ್ದಾರೆ. ಇವರನ್ನೇ ದೀರ್ಘಾವಧಿಗೆ ಗದ್ದುಗೆಯಲ್ಲಿ ಮುಂದುವರಿಸೋದಕ್ಕಿಂತ ಯುವ ಉತ್ಸಾಹಿಗಳಿಗೆ ಅವಕಾಶ ಕಲ್ಪಿಸಿದ್ರೆ ಪಕ್ಷದ ಭವಿಷ್ಯಕ್ಕೂ ಒಳ್ಳೆಯದು. ಜೊತೆಗೆ ಕೆಲವು ಸಚಿವರಂತೂ ಇಲಾಖೆ ಕೆಲಸಗಳ ಬಗ್ಗೆ ಆಸಕ್ತಿಯನ್ನೇ ಉಳಿಸಿಕೊಂಡಿಲ್ಲ ಮತ್ತು ಸ್ವಂತ ವ್ಯವಹಾರದಲ್ಲೇ ಮುಳುಗಿದ್ದಾರೆ. ಈ ಎಲ್ಲಾ ಕಾರಣಕ್ಕೆ ಸಂಪುಟ ಸರ್ಜರಿ ಅನ್ನೋ ಲೆಕ್ಕಾಚಾರಕ್ಕೆ ಬರಲಾಗಿದೆ. ರಾಜ್ಯದವರೇ ಆದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈ ಎಲ್ಲ ವಿಚಾರಗಳು ಮನದಟ್ಟಾಗಿದ್ದು, ಬಜೆಟ್ ಅಧಿವೇಶನದ ಬಳಿಕ ಸರ್ಜರಿ ಪ್ರಕ್ರಿಯೆ ಚಾಲನೆ ಪಡೆದುಕೊಳ್ಳಲಿದೆ ಅಂತ ಹೇಳಲಾಗಿದೆ. ದೇಶಾದ್ಯಂತ ಚುನಾವಣೆ ಸೋಲಿನ ಸರಣಿಯಲ್ಲಿ ಸೊರಗಿರುವ congress karnataka ದ ಮೇಲೆ ಹೆಚ್ಚಿನ ಭರವಸೆ ಇಟ್ಟುಕೊಂಡಿದೆ. ರಾಜ್ಯ ಸರ್ಕಾರದ ಆರಂಭದ ಗ್ಯಾರಂಟಿಗಳ ಯಶಸ್ಸಿನ ಶ್ರೇಯಸ್ಸು ಈಗಲೇ ಬದಿಗೆ ಸರಿತಿದ್ದು, ಈ ಸಾಧನೆಗಳನ್ನೇ ಮುಂದಿನ ಚುನಾವಣೆವರೆಗೂ ಉಳಿಸಿಕೊಂಡು ಹೋಗಲಾಗದು. ಸಮರ್ಥ ಮತ್ತು ಕ್ರಿಯಾಶೀಲ ಆಡಳಿತದ ಭಾವನೆ ಜನಮನದಲ್ಲಿ ಗಟ್ಟಿಗೊಳಿಸಿ ಪಕ್ಷ ಸಂಘಟನೆ ಬಲಪಡಿಸುವ ಕೆಲಸವನ್ನ ರಾಜ್ಯದಲ್ಲಿ ಆರಂಭಿಸೋಕೆ ಇದು ಸಕಾಲ ಅನ್ನೋ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆ. ಅಧಿವೇಶನದ ಬಳಿಕ ಸಿಎಂ ಮತ್ತು ಡಿಸಿಎಂ ಅವರನ್ನ ದಿಲ್ಲಿಗೆ ಕರೆಸಿಕೊಂಡು ಸಮಾಲೋಚನೆ ನಡೆಸಿ ಈ ನಿಟ್ಟಿನಲ್ಲಿ ಮುಂದುವರಿಯೋಕೆ congress ವರಿಷ್ಠರು ಬಯಸಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಯಾರೆಲ್ಲ ಸಂಪುಟದಿಂದ ಹೊರಬೀಳಲಿದ್ದಾರೆ, ಯಾರು ಸಂಪುಟಕ್ಕೆ ಸೇರ್ಪಡೆ ಆಗಲಿದ್ದಾರೆ ಅನ್ನೋದು ಈಗ ಬಹುಚರ್ಚಿತ ಪ್ರಶ್ನೆ. ಈ ನಡುವೆ ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು ದಿಲ್ಲಿಗೆ ಹೋಗಿ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಲಿದ್ದಾರೆ. ಅಲ್ಲೇನ್ ಚರ್ಚೆ ಆಗಲಿದೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.